RCB ತಂಡ ಚಾಂಪಿಯನ್, ಕುಣಿದು ಕುಪ್ಪಳಿಸಿದ ಬಾಗಲಕೋಟೆ ಜನತೆ. ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಸಂಭ್ರಮಾಚರಣೆ. ಜೈ ಆರ್ಸಿಬಿ ಘೋಷಣೆ ಕೂಗುತ್ತಾ ಕುಣಿದ ಕರವೇ ಕಾರ್ಯಕರ್ತರು. ಆರ್ಸಿಬಿಯ ಹದಿನೆಂಟು ವರ್ಷಗಳ ಕನಸು ನನಸು. ಅಹಮದಾಬಾದ್ನಲ್ಲಿ ಆರ್ಸಿಬಿ ತಂಡ ಚಾಂಪಿಯನ್ ಆಗುತ್ತಲೇ ರಾಜ್ಯದೆಲ್ಲೆಡೆ ಸಂಭ್ರಮಾಚರಣೆ ಮುಗಿಲು ಮುಟ್ಟಿತು. ಬಾಗಲಕೋಟೆಯಲ್ಲೂ ಕೂಡ ಆರ್ಸಿಬಿ ಅಭಿಮಾನಿಗಳು ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಕುಣಿದು ಕುಪ್ಪಳಿಸಿದ್ರು. ಭಾವನಾತ್ಮಕವಾಗಿ ಜೈ ಆರ್ಸಿಬಿ ಘೋಷಣೆ ಕೂಗುತ್ತಿದ್ದರು. ಆರ್ಸಿಬಿ ಅಭಿಮಾನಿಗಳ ಹದಿನೆಂಟು ವರ್ಷಗಳ ಕನಸು ಈಗ ನನಸಾಗಿದ್ದು, ಅಭಿಮಾನಿಗಳ ಸಂತೋಷಕ್ಕೆ ಪಾರವೇ ಇಲ್ಲದಂತಾಗಿದೆ.
ಆರ್ ಸಿ ಬಿ ತಂಡಕ್ಕೆ ಆರ್ ಸಿ ಬಿ ತಂಡಕ್ಕೆ ವಿರಾಟ್ ಕೊಹ್ಲಿಗೆ ಆರ್ ಸಿ ಬಿ ತಂಡಕ್ಕೆ ಈ ಸಲ ಕಪ್ ಈ ಸಲ ಕಪ್ ಕರ್ನಾಟಕ ರಕ್ಷಣಾ ವೇದಿಕೆ ಶ್ರೀ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದ ವತಿಯಿಂದ ಇವತ್ತಿನ ದಿನ ನಾವು ಮ- ಮುಂಜಾನೆ ಹನುಮಾನ ಮಂದಿರದಲ್ಲಿ ಏನು ಪೂಜೆ ಸಲ್ಲಿಸಿದ್ವಿ, ಹನುಮಾನದಲ್ಲಿ ಒಂದು ಪ್ರಾರ್ಥನೆ ಸಲ್ಲಿಸಿದ್ವಿ, ಇವತ್ತು ಆರ್ ಸಿ ಬಿ ತಂಡ ಗೆದ್ದು ಬರಲಿ ಅಂತೇಳಿ.
ಜೈ! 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 ನಮ್ದೇ! ನಮ್ದೇ!
ಅದೇ ರೀತಿಯಾಗಿ ನಮ್ಮ ಆರ್ ಸಿ ಬಿ ತಂಡದ ಎಲ್ಲ ಆಟಗಾರರು ಬ್ಯಾಟಿಂಗ್ ಆಗಲಿ ಬಾಲಿಂಗ್ನಲ್ಲಿ ಒಳ್ಳೆಯ ಪರ್ಫಾರ್ಮೆನ್ಸ್ ತೋರಿಸಿ ನಮ್ಮ ಹದಿನೆಂಟು ವರ್ಷಗಳ ಸತತವಾಗಿ ಆರ್ ಸಿ ಬಿ ತಂಡ ಒಂದು ಕನಸಿನ ಕೂಸಾಗಿ ಆ, ಇತ್ತು. ಆ ಕನಸಿನ ಇವತ್ತು ನನಸು ಮಾಡಿದ್ದಾರೆ ನಮ್ಮ ಆರ್ ಸಿ ಬಿ ತಂಡದವರು. ಈಗಾಗಲೇ ನಮಗೂ ಕಪ್ಪು, ಆರ್ ಸಿ ಬಿ ತಂಡದ ಕಪ್ಪು ನಮ್ದೇ, ಕಪ್ಪು ನಮ್ದೇ ಅಂತ ಹೇಳಿ ಕೋಟ್ಯಾಂತರ ಅಭಿಮಾನಿಗಳು ಹೇಳ್ತಾ ಬಂದಿದ್ರು. ಅದೇ ರೀತಿಯಾಗಿ ನಮ್ಮ ತಂಡದ ಆಟಗಾರರು ಕೂಡ ಈ ಸಲ ಕಪ್ ನಮ್ದು ಅನ್ನೋಂತ ಸಾಬೀತುಪಡಿಸಿದ್ದಾರೆ. ಈ ಸಲ ಕಪ್ ನಮಗಾಗಿ ಒಂದು ಆ, ಗಗನ ಚುಕ್ಕಿ ಅಂತ ಹೇಳಿ ಇವತ್ತೇನು ನಮ್ಗೆ ಆರ್ ಸಿ ಬಿ ತಂಡದವ್ರು ಗೆದ್ದು ಕೊಟ್ಟಾರ. ಇದೊಂದು ಅತಿ ಸಂತಸ ಕ್ಷಣ, ಕೋಟ್ಯಾಂತರ ಅಭಿಮಾನಿಗಳು ಒಂದು ಹೆಮ್ಮೆಯ ಪಡುವಂತ ಕ್ಷಣ, ಇವತ್ತಿನ ದಿನ ನೆನಪಿಡುವಂತ ಕ್ಷಣ. ಎರಡ್ ಸಾವಿರದ ಇಪ್ಪತ್ತೈದು ಇದೇನು ಮೂರನೇ ತಾರೀಕಿದೆಲ್ಲ ನೆನಪಿಡುವಂತ ಕ್ಷಣ ಅಂತ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಆರ್ ಸಿ ಬಿ!
ಜೈ R C B!
Bharat R C B ತಂಡಕ್ಕೆ ಆರ್ ಸಿ ಬಿ ತಂಡಕ್ಕೆ ಆರ್ ಸಿ ಬಿ ತಂಡಕ್ಕೆ.
ಜೈ! ಜೈ! ಜೈ!